ಕನ್ನಡಪರ ಹಾಗೂ ದಲಿತ ಸಂಘಟನೆಗಳಿಂದ ದತ್ತಿ ಪ್ರಶಸ್ತಿ ವಿಜೇತ ಪತ್ರಕರ್ತ ವೀರಾಪುರ ಕೃಷ್ಣ ಅವರಿಗೆ ಸನ್ಮಾನ. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಕೊಡಮಾಡಲ್ಪಡುವ ರಾಜ್ಯಮಟ್ಟದ ದತ್ತಿ ಪ್ರಶಸ್ತಿ ಪ್ರದಾನವನ್ನ ಸ್ವೀಕರಿಸಿಕೊಂಡಿರುವ ವರದಿಗಾರ ವೀರಾಪುರ ಕೃಷ್ಣ ಅವರಿಗೆ ಕನ್ನಡಪರ ಹಾಗೂ ದಲಿತ ಸಂಘಟನೆಗಳ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು, ಮುಖಂಡರು ಗುರುವಾರದಂದು ನಗರದ ಪತ್ರಿಕಾ ಭವನ ಮುಂಭಾಗದಲ್ಲಿ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಬಳ್ಳಾರಿ ರಾಮಣ್ಣ, ಶರಣಪ್ಪ ದೊಡ್ಮನಿ ಇತರರು ಮಾತನಾಡಿ, ಕಳೆದ ಮೂವತ್ತು ವರ್ಷಗಳಿಂದ ಪತ್ರಿಕಾ ಕ್ಷೇತ್ರದಲ್ಲಿ ವಿವಿಧ ಸಮಸ್ಯೆಗಳ ಕುರಿತು ನೊಂದವರ ಧ್ವನಿಯಾಗಿ ಬೆಳಕು ಚೆಲ್ಲುವುದರ ಮೂಲಕ ಪತ್ರಕರ್ತ ಧರ್ಮದ ಪಾಲನೆ ಸೇವೆ ಸಲ್ಲಿಸಿರುವ ವೀರಾಪುರ ಕೃಷ್ಣ ಅವರಿಗೆ ರಾಜ್ಯ ಮಟ್ಟದ ಪ್ರಶಸ್ತಿ ಲಭಿಸಿರುವುದು ಅತ್ಯಂತ ಸಂತಸದಾಯಕ. ಅವರಿಂದ ಮತ್ತಷ್ಟು ಅತ್ಯುತ್ತಮವಾದ ವರದಿಗಳು ಮೂಡಿ ಬರಲಿ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮರಿಸ್ವಾಮಿ, ಖಾದರ್ ಬಾಷಾ, ಚನ್ನಬಸವ ಜೇಕಿನ್, ಚಂದ್ರಶೇಖರ್ ಶೆಟ್ಟಿ, ವಿರೂಪಾಕ್ಷಗೌಡ, ಪಂಪಣ್ಣ ನಾಯಕ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ನಾವೆಲ್ಲ ನಮ್ಮ ಗಂಗಾವತಿಯ ನಮ್ಮ ಆತ್ಮೀಯರಾಗಿರ್ತಕ್ಕಂಥ ವೀರಾಪುರ್ ಕೃಷ್ಣ ಅಣ್ಣನವರಿಗೆ ಒಂದು ಸನ್ಮಾನ ಮಾಡ್ತಾ ಇದ್ದೀವಿ. ಕಾರಣ ಏನಂದರೆ, ನಮ್ಮ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ರಾಜ್ಯ ಮಟ್ಟದ ಒಂದು ದತ್ತಿ ನಿಧಿ ಪ್ರಶಸ್ತಿಗೆ ಆಯ್ಕೆಯಾಗಿರುವುದು ನಮಗೆಲ್ರಿಗೂ ಖುಷಿ ತರ್ತಕ್ಕಂಥ ವಿಚಾರ.
ಸ್ವೀಕಾರ ಮಾಡ್ಯಾರ.
ಸ್ವೀಕಾರ ಮಾಡಿದ್ದಾರೆ. ಈ ಕಾರಣಕ್ಕಾಗಿ ನಾವೆಲ್ಲರೂ ಸೇರಿಕೊಂಡು ಕನ್ನಡ ಪರ ಸಂಘಟನೆಯವರು ಹಾಗೂ ನಮ್ಮ ದಲಿತ ಪರ ಸಂಘಟನೆ ವತಿಯಿಂದ ಅವರಿಗೆ ನಾವು ಒಂದು ಸೇವೆ, ಸಣ್ಣ ಸೇವೆ ನಮ್ಮದು ಇದು, ಸನ್ಮಾನ ಮಾಡೋದ್ರ ಮುಖಾಂತರ ಒಂದು ಸಣ್ಣ ಸೇವೆ ಮಾಡಿವಿ. ಯಾಕಂದ್ರೆ ಅವರು ಹತ್ತೊಂಬತ್ತು ನೂರ ತೊಂಬತ್ತೈದರಿಂದ ನಮ್ಮ ಗಂಗಾವತಿಯಲ್ಲಿ ಒಬ್ಬ ಒಳ್ಳೆ ಪತ್ರಕರ್ತರಾಗಿ ಸಾಮಾಜಿಕ ಒಂದು ನ್ಯಾಯಕ್ಕಾಗಿ, ಒಂದು ಬಡವರ ಪರವಾಗಿ ಒಂದು ಕಾರ್ಯವನ್ನು ಅವರು ಮಾಡಿದ್ದಾರೆ. ನಮ್ಮ ನಮ್ಗೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಆ ಕಾರಣಕ್ಕಾಗಿ ನಾವು ಭಾಳ ಹೆಮ್ಮೆಯಿಂದ ಇವತ್ತು ನಾವು ನಮ್ಮ ವೀರಪುರ್ ಕೃಷ್ಣ ಅಣ್ಣನವರಿಗೆ ಸನ್ಮಾನ ಮಾಡೋದ್ರ ಮುಖಾಂತರ ಅವರಿಗೆ ನಾವು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀವಿ.
ಯಾವುದೇ ಪತ್ರಕರ್ತರಲ್ಲಿ ಮತ್ತು ಮಾಧ್ಯಮದಲ್ಲಿ ಏನಾದರೂ ಸಾಧನೆ ಮಾಡ್ಬೇಕಂದ್ರೆ ಸಂಘಟನೆಗಳ ಸಹಕಾರ ಇಲ್ಲದೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ನೀವು ಏನು ಹೋರಾಟ ಮಾಡ್ತಿರಲ್ಲ, ಹೋರಾಟ ಮಾಡಿದಾಗ ನಿಮ್ಮ ಹೋರಾಟ ಮತ್ತು ನಿಮ್ಮ ಪ್ರತಿಫಲ ಏನದಲ್ಲ, ಅದನ್ನ ಸುದ್ದಿ ಬರದೇ ನಾವು ಇಷ್ಟು ಫೇಮಸ್ ಆಗಿರ್ತೀವಿ ಹೊರತು ನಮ್ಮ ವೈಯಕ್ತಿಕ ಅಂತ ಏನಿರಲ್ಲ. ನಿಮ್ಮ ಸಂಘಟನೆ ಸಹಕಾರದಿಂದಲೇ ನಾವೆಲ್ಲ ಇಷ್ಟೆಲ್ಲ ಬೆಳೆಯಕ್ಕೆ ಸಹ ಕಾರಣ ಆಗುತ್ತೆ. ಈ ಸಂಘಟನೆ ಸಹಕಾರ ಯಾವತ್ತೂ ಇರಬೇಕು. ನಮ್ಮ ಸಹಕಾರ ನಿಮಗೆ ಇದ್ದೇ ಇರ್ತದೆ. ನೀವು ನಮ್ಮ ಜೊತೆ ಯಾವಾಗಲೂ ಇದ್ದರೆ ಒಂದು ಒಂದು ಒಳ್ಳೆ ಸಮಾಜ ನಿರ್ಮಾಣ ಮಾಡೋಕೆ ಸಾಧ್ಯ ಆಗುತ್ತೆ ಅಂತ ನಾನು ಹೇಳಕ್ ಬಯಸ್ತೀನಿ. ಆಮೇಲೆ ಎಲ್ಲ ಕನ್ನಡ ಸಂಘಟನೆಗಳಿಗೂ ಮತ್ತು ನಮ್ಮ ಸ್ನೇಹಿತ ದಲಿತರ ಸಂಘಟನೆ ಆಗಿರ್ಬೋದು, ಎಲ್ಲ ಸಂಘಟನೆಯವರು, ಇಂತಹ ಸಂಘಟನೆ ಅಂತಲ್ಲ ಎಲ್ಲ ಸಂಘಟನೆಯವರು ಅಭಿಮಾನದ ನನಗೆ ನನ್ನ ಮೇಲೆ ಅಭಿಮಾನ ಇಟ್ಟಿದ್ದಾರೆ. ಅವರೆಲ್ಲರಿಗೂ ನಾನು ಚಿರಋಣಿ ಆಗಿರುತ್ತೆ ಅಂತ ಹೇಳ್ತೀನಿ.